ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು lemon powder ಚಿತ್ರಾನ್ನ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಈ ರೆಸಿಪಿ ಅಂತೂ ತುಂಬಾ ಈಜಿ, ಬೇಗ ಕೂಡ ಆಗುತ್ತೆ ಮತ್ತು ಟೇಸ್ಟ್ ಕೂಡ ಹಂಗೆ ಇರುತ್ತೆ. ಬನ್ನಿ ಇವಾಗ ತಡ ಯಾಕೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೈಕ್ ಕೊಡ್ತಾಯಿಲ್ಲ ಲೈಕ್ ಕೊಡಿ ಅಂತ ಹೇಳ್ತಾ ನೋಡಿ ಇಲ್ಲಿ lemon powder ತೊಗೊಂಬಂದಿದ್ದೀವಿ ನಾವು. ಇವಾಗ ಇದನ್ನು ಹಾಕ್ಬಿಟ್ಟು ಚಿತ್ರಾನ್ನ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ ಅಂತೂ. ನೋಡಿ ಈಗ ಒಂದು ಬಾಣಲೆ ಇಟ್ಟಿದ್ದೀವಿ, ಸ್ಟವ್ ಹಚ್ಬಿಟ್ಟು. ಇನ್ನೇನು ಬಾಣಲೆ ಕೂಡ ಬಿಸಿಯಾಗಿದೆ. ಇವಾಗ ಅಡುಗೆ ಎಣ್ಣೆ ಸೇರಿಸ್ತಿದ್ದೀವಿ. ಎಣ್ಣೆ ನೋಡ್ಕೊಂಬಿಟ್ಟು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಮತ್ತು ಕಮ್ಮಿ ಆದರೆ ಆಮೇಲೆ ಈರುಳ್ಳಿ ಬೆಂದಾಗ ಹಾಕಕ್ಕೆ ಬರುತ್ತೆ. ಮತ್ತು ಈಗ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಕೂಡ ಸೇರಿಸ್ಕೊಂಡಿದ್ದೀವಿ. ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಶೇಂಗಾ, ಸ್ವಲ್ಪ ಉದ್ದಿನಬೇಳೆ ಕೂಡ ಹಾಕ್ಕೊಂಡಿದ್ದೀವಿ. ಶೇಂಗಾ ಅದರಲ್ಲೇ ಇರುತ್ತೆ, ಶೇಂಗಾ ಸಾಸಿವೆ ಜೀರಿಗೆ ಎಲ್ಲ ಇರುತ್ತೆ ಪೌಡ್ರಲ್ಲಿ. ಅದಕ್ಕೋಸ್ಕರ ನಾವಿಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿದ್ದೀವಿ. ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀವಿ. ಮತ್ತು ಒಂದು ಈರುಳ್ಳಿ ಒಂದು 3 ಹಾಕ್ಕೊಂಡಿದ್ದೀವಿ. ಸಾರಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ 3 ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀವಿ. ಇವಾಗ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಕೂಡ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀವಿ. ಈರುಳ್ಳಿ ಸ್ವಲ್ಪ ಬಾಡಿಸ್ಕೋಬೇಕು ನೋಡಿ, ಈ ರೀತಿ ಕೆಂಪಾಗೋ ಮಟ್ಟ ಸ್ವಲ್ಪ ಬಾಡಿಸ್ಕೋಬೇಕು. ಈರುಳ್ಳಿ ಇಷ್ಟು ಬಾಡಿದ ನಂತರ ನಾವಿಲ್ಲಿ ಒಂದು ಪ್ಲೇಟ್ಗೆ lemon powder ಸೇರಿಸ್ಕೊತಾ ಇದ್ದೀವಿ. ನೋಡ್ಬೋದು ಅದರಲ್ಲಿ ಶೇಂಗಾ ಇದೆ ಮತ್ತು ಸಾಸಿವೆ ಜೀರಿಗೆ ಎಲ್ಲ ಇದೆ. ಸ್ವಲ್ಪ ಎಣ್ಣೆ ಕಮ್ಮಿ ಅನ್ನಿಸ್ತು ಹಾಕ್ಕೊಂಡಿದ್ದೀವಿ. ಮತ್ತು ಇವಾಗ ಅರ್ಶಿನ ಪುಡಿ ಕೂಡ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀವಿ. ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಚಿತ್ರಾನ್ನದ ಲೆಮನ್ ಚಿತ್ರಾನ್ನ ಪೌಡ್ರ್ ಇದೆಯಲ್ಲ ಅದು ಕೂಡ ಹಾಕ್ಕೊತಿದ್ದೀವಿ. ಇದು ಹಾಕಿದ ಮೇಲೆ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹೊತ್ತು ಕುದಿಸ್ಬಿಟ್ಟು ಇಳಿಸೋ ಬಿಡೋಣ, 1 ನಿಮಿಷದಿಂದ 2 ನಿಮಿಷ ಅಷ್ಟೇ. ಇವಾಗ ರೈಸ್ ಕೂಡ ಮಾಡಿ ತೆಗೆದಿಟ್ಕೊಂಡಿದ್ದೀವಿ ಒಂದು ತಟ್ಟೆಗೆ, ಅದು ತಣ್ಣಗಾಗಿದೆ, ಅದು ಕೂಡ ಸೇರಿಸ್ಕೊತ ಇದ್ದೀವಿ ನೋಡಿ. ಈ ರೀತಿ ಚಿತ್ರಾನ್ನಕ್ಕೆ ಯಾವಾಗಲೂ ರೈಸ್ನ ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು, ಯಾಕಪ್ಪ ಅಂದರೆ ಅದು ಕಲಸಬೇಕಾದ್ರೆ ಉದುರುದ್ರಾಗಿ ಬರಲ್ಲ, ಅದಕ್ಕೋಸ್ಕರ. ಇಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು ಕೊನೆಯದಾಗ ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ನಮ್ಮ ಲೆಮನ್ ಚಿತ್ರಾನ್ನ ರೆಡಿ ಆಯಿತು. ಈ ರೆಸಿಪಿ ಅಂತೂ ತುಂಬಾ ಈಜಿ, ಬೇಗ ಕೂಡ ಆಗುತ್ತೆ, ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಮಕ್ಳಿಗೆ ಬಾಕ್ಸಿಗೆ ಆಗಿರ್ಬೋದು, ಮತ್ತು ಮನೇಲಿ ನಾಷ್ಟಕ್ಕೆ ಉಳ್ದಿರೋಂಥ ರೈಸಲ್ಲೆಲ್ಲ ಮಾಡ್ಕೋಬೋದು. ನೋಡಿ ಈ ರೀತಿ ಒಂದು ಸತ ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಮತ್ತು ವಿಡಿಯೋಕ್ಕೆ ಲೈಕ್ ಕೊಡ್ತಿಲ್ಲ ನೀವು, ಲೈಕ್ ಕೊಡಿ. ಮತ್ತು ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ.